ಹಾಯ್ ಎವ್ರಿವನ್, ಇವತ್ತು ಮಸಾಲ ವಡ ಅಥವಾ ಕಡಲೆಬೇಳೆ ವಡ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರಿಗಾದ್ರೂ ಬೋಂಡ ಬಜ್ಜಿ ತಿಂದು ಬೇಜಾರಾಗಿದೆ, ಈ ಥರ ಮಸಾಲ ವಡ ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ನನಗಂತೂ ಇದು ಫೇವ್ರೇಟ್ ವಡ ಅಂತಲೇ ಹೇಳ್ಬೋದು. ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಕಡಲೆಬೇಳೆನ ತ್ರೀ ಅವರ್ಸ್ ಅಥವಾ ಟೂ ಅವರ್ಸ್ ಮುಂಚೆನೇ ನೆನೆಸಿಟ್ಕೋಬೇಕು. ನಂತರ ಅದನ್ನು ನೀರೆಲ್ಲ ಸೋಸ್ಕೊಂಡು ನೀರು ಇಲ್ಲದೇ ಇರೋ ಥರ ಅದನ್ನ ಸೋಸಿ ಇಟ್ಕೋಬೇಕು. ನಂತರ ಇಲ್ಲಿ ರುಬ್ಕೊಳ್ಳೋಕ್ಕೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಂತರ ಅದು ಕಲಿಸ್ಕೊಳ್ಳೋಕ್ಕೆ ಈರುಳ್ಳಿ, ಸಬ್ಬಾಕ್ಸಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವು, ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿಟ್ಕೋಬೇಕು. ನಿಮಗೆ ಸಬ್ಬಾಕ್ಸಿ ಸೊಪ್ಪು ಬೇಡ ಅಂದರೆ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕ್ಕೊಂಡ್ರು ನಡೆಯುತ್ತೆ. ಸಬ್ಬಾಕ್ಸಿ ಸೊಪ್ಪು ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಜಾಸ್ತಿ ಆಗಿರುತ್ತೆ. ನಂತರ ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಇದಷ್ಟನ್ನೇ ಫಸ್ಟು ನೈಸಾಗಿ ರುಬ್ಕೊಂಬಿಡೋಣ. ನೀರು ಹಾಕ್ಕೋಬಾರ್ದು, ಹಾಗೆ ರುಬ್ಕೋಬೇಕು. ಇದಕ್ಕೆ ನೀರು ಹಾಕೋಂಗೆ ಇಲ್ಲ ಒಳಗೆ. ನೋಡಿ, ಈ ಥರ ನೈಸಾಗಿ ರುಬ್ಕೊಂಡು ಅದೇ ಮಿಕ್ಸಿಗೆ ಕಡಲೆಬೇಳೆ ಒಂದು ಸ್ವಲ್ಪ ತೆಗ್ದಿಟ್ಕೊಳ್ಳೋಣ, ಆಮೇಲೆ ಕಲ್ಸ್ಕೊಳ್ಳೋಕೆ ಹಾಕ್ಕೊಳ್ಳೋಕ್ಕೆ ಅಂತ ತೆಗ್ದಿಟ್ಕೊಂಡು ಈ ಕಡಲೆಬೇಳೆನೂ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಜಸ್ಟ್ ಆನ್ ಆಫ್ ಮಾಡಬೇಕಷ್ಟೇ. ಮಿಕ್ಸಿ ಜಾ ಮಿಕ್ಸಿನ ಜಾಸ್ತಿ ನೈಸಾಗಿ ರುಬ್ಕೊಳ್ಳೇಬಾರ್ದು, ತುಂಬ ತರಿ ತರಿಯಾಗೇ ಇರಬೇಕದು, ತರಿ ತರಿಯಾಗೇ ರುಬ್ಕೋಬೇಕು. ಜಸ್ಟ್ ಹಿಂಗೆ ಆನ್ ಆಫ್ ಮಾಡಿದರೆ ಒಂದು ಸೆಕೆಂಡಲ್ಲಿ ಆಗಿಬಿಡುತ್ತೆ. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೋಬೇಕು. ಇದನ್ನು ಒಂದು ಬೌಲಿಗೆ ತೆಗ್ದಿಟ್ಕೊಳ್ಳೋಣ. ತೆಗ್ದಿಟ್ಕೊಂಡು ಮಿಕ್ಕಿರೋ ಕಡಲೆಬೇಳೆನೂ ಹಾಕೊಂಬಿಡೋಣ. ಇನ್ನು ಹಾಕ್ಕೊಂಡ್ರೆ ಜಸ್ಟ್ ಒಂದು ಸೆಕೆಂಡ್ ಅಷ್ಟೇ ಹಿಂಗೆ ಆನ್ ಆಫ್ ಮಾಡ್ಕೊಳ್ಳೋದು, ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಡು ಇದನ್ನೂ ಒಂದು ಬೌಲಿಗೆ ಹಾಕೊಂಬಿಡೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಸೋಡಾ ಸೋಡಾ ಹಾಕ್ಕೊಂಡ್ರು ಹಾಕ್ಕೊಬೋದು, ಹಾಕ್ಕೊಳ್ದೇ ಇರ್ಬೋದು, ನಡೆಯುತ್ತೆ. ನೋಡಿ, ಒಂದು ಸ್ವಲ್ಪ ಸೋಡಾ. ನಂತರ ಕಡಲೆಬೇಳೆ ಒಂಚೂರು ತೆಗೆದಿಟ್ಕೊಂಡಿರ್ತೀವಲ್ಲ, ಆ ಕಡಲೆಬೇಳೆ. ನಂತರ ಅದಕ್ಕೆ ಕಟ್ ಮಾಡಿಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ಆಮೇಲೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು, ನಂತರ ಸಬ್ಬಾಕ್ಸಿ ಸೊಪ್ಪನ್ನು ನಾನು ತೊಳೆದು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ನೀರು ಹಾಕ್ಕೊಳ್ಳೇಬಾರ್ದು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡೆ, ನೀರೇ ಹಾಕ್ಕೊಂಡಿಲ್ಲ ನೋಡಿ, ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಸೊ ನೀರು ಹಾಕ್ಕೊಳ್ಳೋದು ಅವಶ್ಯಕತೆಯೇ ಇರಲ್ಲ. ಫಸ್ಟು ಈ ಥರ ಚೆನ್ನಾಗಿ ಕಲಿಸ್ಕೊಂಡಿದ್ದನ್ನ ಉಂಡೆ ಮಾಡಿ ಇಟ್ಕೊಂಬಿಡೋಣ. ಈ ಥರ ಉಂಡೆಗಳನ್ನ ಫಸ್ಟೇ ಮಾಡಿಟ್ಕೊಂಬಿಟ್ರೆ ನಾವು ಎಣ್ಣೆಯಲ್ಲಿ ಹಾಕುವಾಗ ಹಿಂಗೆ ತಟ್ಟಿ ತಟ್ಟಿ ಹಾಕುವಾಗ ತುಂಬ ಈಸಿ ಆಗಿಬಿಡುತ್ತೆ. ತುಂಬ ದೊಡ್ಡ ಸೈಜ್ ಅಲ್ಲಿ ಉಂಡೆ ಕಟ್ಕೊಬೇಡಿ, ಸಣ್ಣ ಸೈಜಲ್ಲೇ ಕಟ್ಕೊಳ್ಳಿ. ಯಾಕಂದರೆ ದಪ್ಪ ವಡೆ ಆಗಿಬಿಟ್ರೆ ಒಳಗಡೆ ಬೇಯಲ್ಲ. ಅದಕ್ಕೆ ಒಂದು ಸ್ವಲ್ಪ ತೆಳ್ಳಗೆ ಹಾಕ್ಕೋಬೇಕು. ನೋಡಿ, ಈ ಥರ ಸೈಜ್ ಉಂಡೆಗಳು ಕಟ್ಕೊಂಡು ಒಂದು ಬೌಲಲ್ಲಿ ಒಂದು ಅಥವಾ ಒಂದು ಬಟ್ಲಲ್ಲಿ ನೀರು ತೊಗೊಂಡು ಈ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಕೆಳಗಡೆ ಅದನ್ನ ಉಂಡೆ ಹಿಂಗೆ ಇಟ್ಬಿಟ್ಟು ಹಿಂಗೆ ಜಸ್ಟ್ ತಟ್ಟೋದು ಅಷ್ಟೇ. ನೋಡಿ, ಇಷ್ಟು ಈಸಿಯಾಗಿ ಬರುತ್ತೆ. ಹಿಂಗೆ ತಟ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದು ಇಷ್ಟೇ.
ನೋಡಿ, ನಾನು ಇಲ್ಲಿ ಎಣ್ಣೆಲಿ ಹಾಕೋತಾ ಇದ್ದೀನಿ. ಹಿಂಗೆ ತಟ್ಟಿ ತಟ್ಟಿ ಹಿಂಗೆ ಉಂಡೆಗಳನ್ನ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಈಸಿಯಾಗಿ ಹಿಂಗೆ ತಟ್ಟಿ ತಟ್ಟಿ ಎಣ್ಣೆಲಿ ಹಾಕೊಂಡ್ಬಿಡ್ಬೋದು. ಆಮೇಲೆ ನಾವು ಫ್ಲೇಮ್ನು ಕೂಡ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಜಾಸ್ತಿ ಫ್ಲೇಮಲ್ಲಿ ಇಟ್ಕೊಂಬಿಟ್ರೆ ಅದು ಬ್ರೌನ್ ಕಲರ್ ಆಗಿಬಿಡುತ್ತೆ, ಮೇಲೆಲ್ಲ ಸ ಬೆಂದೋಗುತ್ತೆ, ಒಳಗಡೆ ಬೆಂದಿರಲ್ಲ. ಅದಕ್ಕೆ ನಾವು ಯಾವಾಗಲೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಈ ಥರ ಕೆಳಗಡೆ ಬ್ರೌನ್ ಆಗಿರುತ್ತೆ. ಇವಾಗ ಅದನ್ನ ತಿರುಗಿಸಿ ಇನ್ನೊಂದು ಸರಿ ಫ್ರೈ ಮಾಡ್ಕೊಬೇಕು. ಎರಡೂ ಕಡೆ ಚೆನ್ನಾಗಿ ಬ್ರೌನ್ ಕಲರ್ ಆದರೆ ಇವಾಗ ನೋಡಿ ವಡ ರೆಡಿಯಾಗಿರುತ್ತೆ. ಒಳಗಡೆನೂ ಚೆನ್ನಾಗಿ ಬೆಂದಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಯಾರಾದರೂ ಗೆಸ್ಟ್ಗಳು ಬಂದಾಗ ಒಂದು ತರ್ಟಿ ಮಿನಿಟ್ಸಲ್ಲಿ ಮಾಡಿಬಿಡ್ಬೋದು. ಕಡಲೆಬೇಳೆನ ಮುಂಚೆ ನೆನೆಸಿಟ್ಕೊಬೇಕಷ್ಟೇ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.